ಬ್ಯಾಗ್ ಪ್ಯಾಕಿಂಗು ಆಗೈತಿ. ಹಿಂಗ ನೋಡಿ ಫೋನ್ ನೋಡಿ, ಡಾಕ್ಟರ್ ಏನು ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಅವ್ರ ಅಪ್ಪಾಜಿಯಿಂದ ಶೂ ಪಾಲಿಶ್ ಮಾಡಿ ರೆಡಿ ಮಾಡಿ. ಇದೆಲ್ಲ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ ನಾವು ಊರಾಗ ಇನ್ನೂ ಹೇಳಿಲ್ಲ, ಹೇಳು, ನೀನೇ ಹೇಳು. ಇಲ್ಲ. ಅದ ರಿಟೈರ್ಮೆಂಟ್. ಇಲ್ಲಿ ನೋಡಿ, ಕಾಣಿಸ್ತು. ಇಲ್ಲಿ ನೋಡಿ, ಕೈಯಾಗ ಮೆಹಂದಿ, ಇಲ್ಲಿ ಮೆಹಂದಿ, ಇದೆಲ್ಲ ಮೆಹಂದಿ ಎಲ್ಲ ರೆಡಿಯಾಗಿ ಎಲ್ಲ ಚಾಲು ಆಗೈತೆ ಈಗ. ಈಗ ಅಪ್ಪು ಇದೆಲ್ಲ ಅವ್ರ ಅಪ್ಪಾಜಿಯಿಂದ ಶೂಸು ಎಲ್ಲ ಪಾಲಿಶ್ ಮಾಡಿ ಎಲ್ಲ ರೆಡಿ. ಕೊಲ್ಹಾಪುರಿ ಚಪ್ಪಲ ಎಲ್ಲ ನಮ್ದೆಲ್ಲ ನಿಮ್ಮ ಪ್ಲ್ಯಾನಿಂಗ್ ಗೊತ್ತಾದವ. 4 ಗಂಟೆ ಆಗಿ ಟೈಮ್, ನಾನು ರೆಡಿಯಾಗಿ ಹೋಗ್ತೇನೆ ಈಗ. ಲಗೇಜ್ ನೋಡಿದ್ರೆ ಗೊತ್ತಾಗ್ತದ. ಕಾರ್ ಕೂತ್ ಮೇಲೆ ಮಾತಾಡ್ತೀವಿ. ಇಲ್ಲಿ ಏನು ಮಾತಾಡೋದು ಬೇಡ ಈಗ. ಎಲ್ಲ ಚಲೋ ಇಲ್ಲಿ ಒಳ್ಳೇದ. ನಾ ತೊಗೊಂಡೇನು ಶಾಂಭವಿ, ನೀ ಎಕ್ಸ್ಟ್ರಾ ಚಪ್ಪಲ್ ತೊಗೊಂಡು ಏನಿಲ್ಲ. ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ? ನೋಡಿ ನಮ್ಮೂರು. ಇಲ್ಲೇ ತಗೋತೀರಾ?
ಆಮೇಲೆ ಅದು ಹಾಳಿಗೆ ಅದು ತೊಗೊಂಡ್ ಬಂದಿಲ್ಲ.
ಹಾ ಹಾ ಇಲ್ಲಿಂದನಾ?
ಇಲ್ಲಿ ಹೊಲ್ದಾಗಿದ್ದಾನ.
ಹೌದಾ? ಆಗ್ಯಾವಲ್ಲ, ಕಾಣ್ಸದ ಹುಣ್ಸೆನು ಮ್ಯಾಗ. ತಿಂತ ಇದಾರ, ಎಳ್ನೀರು ಕುಡಿತಾ ಇದಾರ, ಚಾಲು ಮಾಡ್ಯಾರ. ಈ ಊರಿಗೆ ಹೋಗೋದು, ಫಂಕ್ಷನ್ ಮಾಡೋದು ಅಂದ್ರೆ ಒಂದಿದು ಖುಷಿನ. ನಮ್ಗೆ ನಾಳೆಗೆ ಬೇಕಾಗದ ಏನೇನದ ನಾವು ತಗೋತೀವಿ. ಚಲೋ ಅದಾವಲ್ಲ. ಬೆಳಿಗ್ಗೆ ಅವ್ರ ಮನೆಗೆ ಅಲ್ಲೇ ಬರ್ತಾರ.
ಇವು ಹೆಂಗ?
30 ರೂಪಾಯಿ. ನಮ್ಗೊಂದು ಎರಡು ಕೊಡ್ರಿ, ಕೊಡ್ತೇನೆ.
ಎಲ್ಲ ಮಾಲಿ ಮಾಡೋದು ದೊಡ್ಡ ಇದೆ ಇದೆ ನೋಡಿ. ಎಷ್ಟು ದೊಡ್ಡ ಹೂವಿನ ಮಾಲೆ ಇದೆ ನೋಡಿ. ಸೇವಂತಿ ಈ ಥರ ಹೇಳಿದ್ರು ಅವ್ರು, ಬಟ್ಟೆ ಮುಚ್ಚಿರೋದಂತ ಹಿಂಗೆ ಅಂದರೆ ಚೆನ್ನಾಗಿರ್ತವೆ. ಮಾಲೆ ತಗೋತಾ ಇದೀವಿ. ಕತ್ಲಾಯ್ತು, ಟೈಮ್ 7 ಆಯ್ತ್ರಿ. ಹಾಂ, ಬೇಗ ಕತ್ಲಾಗ್ತಾ ಇದೆ ನೋಡಿ ಈಗ. 6:30ಗೆ ಅಂದ್ರೆ ಕತ್ಲಾಗ್ತಾ ಇದೆ ನೋಡಿ. ಭಾಳ ಬ್ಯುಸಿ ಇರ್ತೀವಿ. ವಿಡಿಯೋಗ್ರಾಫರ್ ಅವ್ರಿಗೂ ಕರೆದಿದ್ದೀವಿ. ಎಲ್ಲ ನೋಡೋಣ ಎಷ್ಟಾಗ್ತದೆ ನಿಮಗೆ. ನಂಗೆ ಲಾಗ್ ಮಾಡೋಕ್ಕಾಗ್ತದೆ ನಿಮ್ಗೆ ಗೊತ್ತಿಲ್ಲ, ಎಷ್ಟಾಗ್ತದೆ ಅಷ್ಟು ಮಾಡ್ತೀನಿ. ಕತ್ರಿ ಕ್ರಾಸ್, ಕತ್ರಿ ದಾಟ್ಕೊಂಡು ಬಂದ್ವಿ ನಾವೀಗ. ಬಂತೀಗ. ಅಯ್ಯ, ಮಸ್ತ್ ಐತ್ಲ ಇದು.
ನೋಡೋಣ, ತೋರಿಸ್ತೀನಿ ನಡೀರಿ. ನಾವು ಫಸ್ಟ್ ನೋಡ್ತಾ ಇದ್ದೀವಿ. ಮಾಮಾರ್ ಬಂದ್, ಮಾಮಾರಿ ಆರಾಮದೇರಿ?
ಬಂದ್ರಿ.
ಬಂದೂರಿ ಮಾಮಾರಿ.
ಚಿನ್ನಮ್ಮ.
ಮಸ್ತ್ ಇದೆಯಲ್ರಿ ಮಾಮಾರಿ ಹಾಲ್. ಇವತ್ತು ಫಸ್ಟ್ ಟೈಮ್ ನೋಡಿದ್ರಿ ನಾವು.
ನಮಸ್ಕಾರ ರೀ. ಇವ್ರು ನೋಡ್ರಿ ಯಜಮಾನ್ರಿ. ಈ ಹಾಲ್ ಯಜಮಾನ್ರಿ.
ಹೌದೇನ್ರಿ? ಓಕೆ ಓಕೆ, ಆಯ್ತಾಯ್ತು ರೀ. ಆರಾಮಿದ್ದೀರಲ್ಲ? ಇಲ್ಲೇ ಅಂಗಡಿ ಹಾಕೊಂಡು ಚಲೋ ಮಾಡ್ಯಾರಲ್ಲ ಇಲ್ಲಿಂದ ಇಲ್ಲಿ. ಈ ಕಡೆಯಿಂದ ಬರ್ತೀವ್ರಿ ಮಾಮಾರಿ, ಖರೆ ಯಾವಾಗ ಒಂದಿನ ನೋಡೇನೇ ಇಲ್ರಿ ನಾವು.
ಇದು ಎಷ್ಟು, 2 ವರ್ಷ ಆತಲ್ಪ?
ಹಾಂ, 2 ವರ್ಷ ಆಯ್ತಲ್ಲ.
ಹಾಂ, ಈ ಚಲೋ ಮಾಡ್ಯಾರಲ್ಲ ಮತ್ತು ನಮ್ಮ ಊರಾಗ.
ಹಾಂ. ಬೇಕು ಸರ್.
ಇದೊಂದು
ಇಲ್ಲ, ಮಸ್ತ್ ಮಾಡ್ಯಾರ್ರಿ, ಚಲೋ ಆಯ್ತು ರೀ.
ಇದು ಮ್ಯಾರೇಜ್ ಇತ್ತು.
ಹಾಂ ಹಾಂ, ಇವಾಗ ಆಯ್ತು ರೀ ಮ್ಯಾರೇಜ್.
ಜಸ್ಟ್ ಎಲ್ಲ ಕ್ಲೀನ್ ಮಾಡಿದ್ರಿ. ಮ್ಯಾರೇಜ್ ಮುಂಜಾನೆ ಸರ್.
ಇವತ್ತು ಮುಂಜಾನೆ ಒಂದು ಇತ್ತಲ್ಲ.
ಹಾಂ, ಅದಕ್ಕೆ ಭಾಳ ನೀಟ್ ಎಲ್ಲ ಕ್ಲೀನ್ ಮಾಡಿ ಚಂದ ಮಾಡ್ಯಾರ ಎಲ್ಲ ಕುತ್ಕೊಳಕ್ ಮಾಡಕ್ಕೆ ಐಸ್ ಪೈಸ್ ಜಾಗ. ಹಾಂ ಹಾಂ, ಇಲ್ಲೂ ಎಲ್ಲ ಇದೆ ಅಲ್ಲ.
ಹೌದು, ರೂಮ್ ಅದಾವ ಅಲ್ಲಿ.
ಹಾಂ, ಇಲ್ಲಿ ಒಳಗಡೆ ರೂಮ್ ಏನ್ರಿ ಇದು? ಮಾಡ್ಯಾರಲ್ಲ ಇದು ಊಟದ್ದು ದೊಡ್ಡದು ಐತ್ರಿ ಹಾಲ್.
ಓಪನ್ ಏರಿಯಾ ಐತೆ.
ಹ್ಞೂ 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 ಕೂತು ಊಟ ಮಾಡ್ಬೋದು. ಚಾವಿಗಳು ಅದಾವಲ್ಲಿ ಕೈ ತೊಗೊಳಾಕ. ಎಲ್ಲ ಇದು ಮಾಡ್ಕೊಂಡು ಮಾಡ್ಯಾರ ಅವ್ರು. ಮತ್ತು ಸ್ವಚ್ಛ ಎಷ್ಟು ಇಟ್ಟಾರ ನೋಡ್ರಿ ಎಲ್ಲ. ಇದೆಲ್ಲ ಇಷ್ಟೆಲ್ಲ ವೆಜ್ ರೀ?
ಇದು ನಾನ್ ವೆಜ್ ಇದು. ವೆಜ್ ಆಚೆ ಕಡೆ ಮಾಡಿಸಿದ್ವಿ.
ಹಾಂ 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 ಹಾಂ, ಅದೇ ಗೊತ್ತಾಗಲ್ಲಲ್ರಿ ಮತ್ತೆ. ಭಾಳ ದೊಡ್ಡದಿದೆ ಇದು ನಾನ್ ವೆಜ್. ಹಾಂ,
ಎಲ್ಲಿ ಮಾಡ್ತೈತಿ ನಾವು?
ಚಲೋ ಇದೆ ರೀ ಟೀಗಳಿಗೆ.
VIP.
ಹಾಂ ಹಾಂ,
ಇದು ಟೇಬಲ್ ಅದು ಹಾಕಿ ಇದು ಸಪ್ರೇಟ್.
ಓಕೆ. ಇಲ್ಲ, ಭಾಳ ದೊಡ್ಡದೈತ್ರಿ ಮಾಮಾರಿ, ದೊಡ್ಡ ಪ್ರಮಾಣ ಐತಿ ನೋಡ್ರಿ.
ಇದು ಇದನ್ನ ಎಲ್ಲ ಇದೆ.
ಕೋಳಿ ಫಾರ್ಮ್, ಅದೇ ಅದೇ ರೀ, ಅದೇ.
ಕೋಳಿ ಫಾರ್ಮ್ ಇತ್ತು.
ಇಲ್ಲ, ಮಸ್ತ್ ಐತ್ರಿ, ಚಲೋ ಐತಿ ಇದು. ಇಲ್ಲಿಂದ ಇಲ್ಲೇ ಚಲೋ ಅದ ಹಾಲ್, ಮಸ್ತ್ ಅದ. ಆಮೇಲೆ ನೀ
ಒಂದು ಮ್ಯಾರೇಜ್ ಮಾಡ್ಲಿಕ್ಕೆ ಚಲೋ ಐತೆ ಅಮ್ಮ ಇಲ್ಲೇ.
ಚಲೋ ಐತ್ರಿ ಇಲ್ಲಿ, ಇಲ್ಲಿಂದ ಇಲ್ಲೇ.
ಇಲ್ಲಿ ಊರಾಗ್ನೆಲ್ಲ ಇಲ್ಲೇ ಬರತ್ತಾವ ಈಗ ದೂರ ಇಲ್ಲೇ ಹೊಂಟೆ ಇಲ್ಲ.
ಅದೇ ರೀ, ನಾವು ಮತ್ತೆ ಇದು ನೋಡಿ, ನಾವ ಇಲ್ಲಿ ನೋಡೇ ಇಲ್ಲ. ಈಗ ನಮ್ಗೆ ನಮ್ಮ ಕಾರ್ಯಕ್ರಮ ಟೈಮ್ದಾಗ ನಮಗೆ ಇದು ಮಾಮಾರೆಲ್ಲ ನಮ್ಮ ಸಲುವಾಗಿ ಎಲ್ಲ.
ಸುರೇಶ್ ಅವರು, ಈಗ ಅವ್ರು ಸುರೇಶ್ ಅವರು ಸಂಜೆ ಬರೋದು.
ಓಕೆ ಓಕೆ ರೀ ಮಾಮ, ಚಲೋ ಆಯ್ತು ರೀ. ನೀವೆಲ್ಲ ಈಗ ಎಲ್ಲಿ ಮಾಡ್ತಾ ಇದ್ದೀರಿ ಅಂದ್ಮೇಲೆ ನಮಗೆ ಅದೇ ಪಾಪ ಎಲ್ಲರಿಗೂ ಗುದ್ದಾಡೋದು ಇದು.
ಎರಡು ಪ್ಯಾಕ್ ಹಾಕೋರು ಸರ್.
ಹ್ಞೂ ಹ್ಞೂ ಹಾಂ, VIP ನೋಡ್ಕೊಂಬಂದ್ವಲ್ಲ, ಚಲೋ ಅದ, ಮಸ್ತ್ ಅದ.
ಈಗ ಬೇಕಾದ್ರೆ ಬಂದು ಇಲ್ಲಿ. ಹಾಂ, ಎಲ್ಲ ನಮ್ಮ.
ಹ್ಞೂ ಹ್ಞೂ
ಇದನ್ನ ಮೇಲೆ ಹಾಕ್ಲಿಕ್ಕೆ.
ಹೌದು, ಇದನ್ನ ತರಿಸ್ಬೇಕ್ರಿ, ಒಂದು ಪ್ಲಾಸ್ಟಿಕ್ ಬರ್ತೈತೆ ಸರ್.
ಹಾಂ ಹಾಂ ಹ್ಞೂ
ಒಂದು ಹೇಳ್ತೇನೆ, ನಾಗರಾಜ್ ಸರ್ ಸರ್.
ಮಗಳ
ಮಗು.
ಎಷ್ಟು?
ಇಬ್ಬರಾಗ ಒಂದು ಗಂಡು ಒಂದು ಹೆಣ್ಣು.
ಹಾಂ ಹಾಂ ಹಾಂ, ಚಲೋ ಮಾಡಿರಲ್ಲ. ಇದು ಹೆಂಗೆ ನಿಮ್ಗೆ ಇದು ಬಂತ್ರಿ ಪ್ಲ್ಯಾನ?
ಈ ಕಡೆ ಎಲ್ಲ ಕಾರ್ ಪಾರ್ಕಿಂಗ್.
ಹಾಂ ಹಾಂ ಹಾಂ
ಕರೋನಾ ಟೈಮ್ ಸಿಗ್ಲಿಲ್ಲ ಮಂದಿಗೆ. ಆ ಟೈಮ್ದಾಗ ಬಂದ್ ಬಂದ್ ಮದ್ವೆ ಮಾಡ್ಕೊಂಡು ಕುಂತ್ರು ಸ್ವಲ್ಪ. ಹಂಗೆ ಗಾರ್ಡನ್ ಟೈಪ್ ಇತ್ತು ಮಂದಿದು.
ಹಾಂ,
ಹಂಗೆ ಒಂದೊಂದು ಜಸ್ಟ್ ಹಂಗೆ ಫ್ರೀ ಒಳಗೆ ಮದ್ವೆ ಮಾಡಿ ಹೋಗ್ಬಿಟ್ಟು ನಾನು.
ಓಕೆ ಓಕೆ, ಹಾ, ಇಲ್ಲ, ನಿಮಗೆ ಅದು ಕರೋನಾ ಟೈಮ್ದಲ್ಲಿ ನಿಮಗೆ ಒಂದು ಇದನ್ನ ಬಂದಂಗೆ ಆಯ್ತು.
ಅದನ್ನ ಅವಾಗ ತಲೆಯಾಗ ಬಂದ್ಬಿಟ್ಟು.
ಮತ್ತೆ ಇಷ್ಟೆಲ್ಲ ಇಷ್ಟು ಜಾಗ ಇದ್ದಾಗ ಇಷ್ಟೆಲ್ಲ ನೀವು ಯೂಸ್ ಮಾಡ್ಕೊಂಡು ಇದು ಚೆನ್ನಾಗಿ ಮಾಡಿದ್ದೀರಲ್ಲ, ಇದು ನಿಮ್ದೇನಾ ಇದು?
ಹಾ, ಫಸ್ಟ್ ನಮ್ದು. ಫಸ್ಟ್ ಇದು ಪೋಲ್ಟ್ರಿ ಫಾರ್ಮ್ ನಂದು ಟೋಟಲ್.
ಹಾ ಹಾ ಹಾ
ಕರೋನಾ ಟೈಮ್ದಾಗ ಲಾಸ್ ಆಯ್ತು ನಾವು.
ಹಾ ಹಾ.
ಕರೋನಾ ಟೈಮ್ದಾಗ ಕೋಳಿ ಎಲ್ಲ ಇವು ಆಗ್ಬಿಟ್ರಲ್ಲ, ಸ್ಪಾಯಿಲ್ ಮಾಡಿಬಿಟ್ವಿ.
ಓಕೆ ಓಕೆ ಹಾಂ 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 ನೀವೇ ಸ್ವಂತ ಎಲ್ಲ.
ಹಿಂಗಾಗಿ ಆಮೇಲೆ ಮತ್ತೆ ಪ್ಲಾನ್ ಮಾಡಿ. ಹಾಂ.
ಆಯ್ತಾಯ್ತು, ಚಲೋ ಆಯ್ತು ಬಿಡಿ. ಎಲ್ಲ ಮಾಡಿದ್ದೀರಲ್ಲ, ಮತ್ತು ಆದರೂ ಎಷ್ಟು ಬೇಗ ಎಲ್ಲ ರೆಡಿ ಮಾಡ್ಕೊಂಡು.
ಇವರು ಮುಸ್ತಾಕ್ ಅಂತ ಹೇಳಿ ನಮ್ಮ ಅಣ್ಣವ್ರ.
ಹೌದು, ಅದೇ ಇವಾಗ ಮಾಮಾರ ಅದೇ ಹೇಳಿದ್ರು.
ಅಲ್ಲೇ ನಾವು ಅಲ್ಲೇ ಊರಾಗನೇ ಇರ್ತಿದ್ವಿ ಮೊದಲು.
ಹಾಂ ಹಾಂ.
ಸರ್ ಮನೆ ಬಾಜು ಆಜು ಅಲ್ಲೇ ಅದು ಒಂದೇ ಮನ್ಯಾಗ
ಹೌದೇನ್ರಿ?
ಅಗದಿ ಅಂತ ಬರ್ದಂಗನ.
ಹಾಂ, ಆಯ್ತಲ್ಲ ಮತ್ತೆ, ಚಲೋ ಆಯ್ತು ರೀ.
ಒಂದೇ ಮನ್ಯಾಗ ಇದ್ರು ನಾವೆಲ್ಲ.
ಸ್ಟಾರ್ಟ್ ಆಗಿದ್ದು ನೋಡಿ ಇರೋ ಮ್ಯಾಲೆ ಹೋದ. ಚಲೋ ದೊಡ್ಡ ಪ್ರಮಾಣದ ಭಾಳ. ಹಾಂ, ಇದ ರೂಮ್. ಹ್ಞೂ, ಅವು ಕುತ್ಕೊಳಕ ಇನ್ನೂ ಇದೆ. ಮಸ್ತ್ ಅದ. ಇವೆಲ್ಲ ಹ್ಞೂ ಹ್ಞೂ ಅದ.
ಹಾಲ್ ಇರೋದ್ರಿಂದ ಚೆನ್ನಾಗಿ ಪಾರ್ಟಿ ಮಾಡ್ತಾರೆ.
ಇಲ್ಲೇ ಕುತ್ಕೊಂಡೆಲ್ಲ ಇದು ಮಾಡಿ ಅವರು ಇದು ಮಾಡಿ ತೋರಿಸ್ತಾ ಇದ್ದಾರೆ.
ಅಲ್ಲಿ ಇವ್ ಕಡೆ ಐತಂತ, ಭೋವಿ ಕಡೆ. ಇಲ್ಲೇ ಇಲ್ಲೇ ಮನ್ಯಾಗ ಐತಂತ, ಮನ್ಯಾಗ ತಗೊಂಬಾರ ಅಂತ ಅವ್ರ ಒಯ್ದು ಅಂತಾರ.
ತೋರಿಸ್ತಾ ಇದ್ದಾರೆ ನಮಗ. ಬಂದ ಇನ್ನು ನಾಗರಾಜ್. ಓಕೆ, ಇಲ್ಲೇ ಗರ್ಲ್ಗಳು ಇದು. ಓ, ಬಂದ್ರಿ? ನಾವು ಬಂದ್ವಿ, ಬಂದು ಒಂದು ಅರ್ಧ ಗಂಟೆ ಆಯ್ತು. ಆರಾಮಿದೆಯಲ್ಲ? ಹಾಯ್. ಆಯ್ತು ನೋಡಿ. ಇವ್ರು ಯಾರು? ಅಲ್ಲ ನಾ ಯಾರು ಯಾರು ಅಂತ ಇದ್ದೀನಿ ಅವಾಗಿಂದ. ಯಾರಿಗೆ ನೋಡಿದೀನಿ, ಇವನು ಯಾರು ಅಂತ. ಹಾಯ್, ಏನಪ್ಪ ನೀನು ಎಷ್ಟು ದೊಡ್ಡ ಮೇಲೆ ನೋಡೋದಾಯ್ತು ನೋಡು. ಚಲೋ ಆಯ್ತು ಬನ್ನಿ. ಮಾಮಾರಿ ಆರಾಮದೇರಿ? ಆರಾಮದೇರಿ? Okay okay. ಮತ್ತೆ ಮಮ್ಮಿ ಅದು ಇಲ್ಲದಾರೆ?
ಮಮ್ಮಿಗ ಅದ ಟ್ರೀಟ್ಮೆಂಟ್ ತಗೊಳತ್ತಾಳ ಬೆನ್ನುದ.
ಹಾ.
ಮಧ್ಯಾಹ್ನ ಸಿಲೈನ್ ಹಚ್ಕೊಂಡ್ ನಾಳೆ ಬೆಳಿಗ್ಗೆ ಧನುಗ ಹೇಳಿ ಬಂದೇವಿ.
ನಾಳೆ ಬೆಳಗ್ಗೆ ಬರ್ತಾರಲ್ಲ? ಹಾ ಹಾ ಆಯ್ತು ಆಯ್ತು ಆಯ್ತು, ಚಲೋ ಆಯ್ತು.
ಧನು ಮತ್ತೆ ಅವ್ರ್ ಬೆಳಿಗ್ಗೆ ಬರ್ತಾರೆ.
ಓಕೆ ಮಾ, ಆಯ್ತು ಆಯ್ತು, ಬಂದು ಚಲೋ ಆಯ್ತು ತಗೋ. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಹಾ, ಚಲೋ ಚಲೋ ಆಯ್ತು ಇದು. ಇವಾಗ ಏನಿದು? ಇಲ್ಲ, ಗುರ್ತಾನ ಸಿಗ್ಲಿಲ್ಲ ನಾನು. ಅದು ಅಲ್ಲ ರೀ, ನಮ್ ಸಾಯಿಶ ಅವ್ನು ನಾನು ಗುರ್ತಾ ಹಿಡಿಲಿಲ್ಲ.
ಹಿಂಗ ಹಿಂಗ ಬೆಳ್ದಿ.
ಅಲ್ಲ, ಎಕ್ದಮ್ ನಾನು ಎಕ್ದಮ್ ಯಾರು ಅಲ್ಲ, ಬಹಳ ಹೈಟ್.
ಹೈಟ್ ಯಾರು ಎಷ್ಟು? ಹೈಟ್ ಆಗಿದಪ್ಪ.
ಭಾಳ
ಎಷ್ಟು ಫೀಟ್ ಆಗಿದೆ? ಅಷ್ಟ ಇರ್ಬೇಕು.
ಹಾ, ಎಲ್ಲ ನಮ್ಮ ಎಲ್ಲಾರು ಮಂಜು ನಿನ್ ನೋಡು ಬಾ ಇಲ್ಲಿ. ಅದ ಅಲ್ಲಿ ನೋಡಲ್ಲಿ.
ನಾವ 5.6 ಅದೀವಿ.
ಅಯ್ಯೇ, ಹೌದಾ?
ಈಗ ಮಂಜು ಬಂದ ಕೂಡಲೇ ಹುಡುಗಿ ಯಾರಕ್ಕೆ ಹಿಡ್ಕೊಂಡ್
ಅವರು ಸ್ಟೂಡೆಂಟ್ಗಳು ಅಪ್ಪಾಜಿ ಹಿಂಗ ಇದ್ರು ನೋಡು, ಅವ್ರದ ಹಿಂಗ ಹೈಟ್ ಇತ್ತ ಅದ, ಅವ್ರಂಗ ಆಗ್ಯ ನಾವು.
ಇಷ್ಟ ಇದ್ರೆ.
ಯುಗ.
ಹಾ.
ಯುಗ.
ಅಲ್ಲ ನೋಡಿ, ಇವಾಗ ಹಲ್ ಬಿದ್ದೈತಿ, ಇವಾಗ ಹಲ್ಲೆಲ್ಲ ಹೋಗೈತಿ. ಅಯ್ಯ.
ದೊಡ್ಡಪ್ಪ ಒಂದು ಶರ್ಟ್ ಚೆನ್ನಾಗಿದೆ.
ಹಾ, ಮಸ್ತ್ ಕಾಣಿಸ್ತಾ ಇದೆ ಮಾಮರಿಗೆ. ವಿಶಾಲ್.
ವಿಶಾಲ, ಯಾರು ಗುರ್ತಾ ಹಿಡಿದಿರಾ?
ಹಂಗಾಗ್ಬಿಟ್ಟದ ನಮಗೂ ಸರ್ಪ್ರೈಸ್ ಆಗ್ಬಿಟ್ಟು, ಬಿಗ್ ಸರ್ಪ್ರೈಸ್ ಆಗೈತೆ. ಬಂದ್ರ
ಮತ್ತೆ ಎಲ್ಲಾರು
ನಡೆದ ಚಲೋ ಇದೆಯಲ್ಲ ಹಾಲ್, ಮಸ್ತ್ ಅದ. ಅದೇ ನೋಡಿದ್ವಿ. ಅಯ್ಯ ಅಯ್ಯ ಅಯ್ಯ, ಅಯ್ಯೋ ದೇವ್ರೇ, ಇವ್ರೇನವ ಪಿಲ್ಲುಗಳು, ಪಿಲ್ಲು ಪಿಲ್ಲು. ಮ್ಯಾವ್, ಮ್ಯಾವ್. ಇವು ಏನಿದೆ ಚಾನ್ಸ್ ಆಗೈತಪ್ಪ ಇವು. ಇವು ಚಲೋ ಅದಾವ ಬಿಡು ನಿನ್ಗ ಟೈಮ್ ಪಾಸ್. ಇದೇ ರೂಮ್ ನೋಡಿ, ಎಲ್ಲ ಮರಿಗಳು ಇಟ್ಕೊಂಡಾರ. ಇಲ್ಲ ನೋಡಿ ಎಷ್ಟು ಹೆಂಗೈತಿ ನೋಡಿ. ಸಮೂಹ ಭಾಳ ಇಷ್ಟ ಅದ. ಈಗ ಭಾಗ್ಯಶ್ರೀ ಒಂದ್ ತೊಗೊಂಡ್ ಕೂತಾಳ ಅದಕ್ಕೆ. ಅದೇ ಅದ ಆಕಿಗೂ ಭಾಳ ಇಷ್ಟ ಆಗ್ತೈತಿ. ನೀವು ನೀವು ಕ್ಯಾಟ್ ಫುಡ್ ನೀವು ಸಾಕಿದಿರಿ? ರೇಷನ್ ತೊಗೊಂಬಂದ್ರು ನಮ್ದು ಏನೇನು ಅವರಿಗೆ ಬೇಕಲ್ಲ ಸಾಹಿತ್ಯ ಎಲ್ಲ ಒಂದು ಗಾಡಿ ಒಳಗನ ತೊಗೊಂಬಂದಾರ. ಎಷ್ಟೊಂದು ಜವಾಬ್ದಾರಿಗಳು ಇರ್ತಾವೆ ನೋಡಿ ಇವೆಲ್ಲ ಕೆಲಸಗಳು ಮಾಡೋದಂದ್ರೆ. ಈ ಲಾರಿ ಒಳಗೆ ಬಂದದ ನಮ್ದು ರೇಷನು. ಬಂದ್ರಿ? ಹಾ, ಬಂದು ಬಂದು ಎಲ್ಲ ರೇಷನ್.
ಇವು ಬಾಂಡೆ ಸಾಮಾನ.
ಈ ಬಾಂಡೆ ಎಲ್ಲ ಅವಂಗ ಗೊತ್ತಿದ್ರಿ.
ಇಲ್ಲ, ಎಲ್ಲ ಗೊತ್ತಿರಲಿಲ್ಲ.
ಇಲ್ರಿ, ಅವ ಅದ್ರ ಹೊರಗಡೆ ತರಸ್ತಾನ್ರಿ. ಅದ್ರ ಮತ್ತ್ ಬಾಂಡೆ ಎಲ್ಲ ಕೂಡ ಹೇಳಿರಂತ.
ಹೌದು, ಎಲ್ಲ A to Z ಅವ್ರು.
ಈಗ ಇಷ್ಟೆಲ್ಲ ನಮ್ಗೆ ಫ್ರೀದಾಗ ಸಿಗ್ತದ್ರಿ ಎಲ್ಲ ಬಾಂಡೆ.
ಹೌದು.
ಅವಂಗ ಭಾಳ ಆದ್ರೆ ಒಂದ್ ಸ್ವಲ್ಪ ಅಷ್ಟ
ಕಡಿಮೆ ಮಾಡ್ಬೋದು. ಸರಿ, ಅವಾಗೆಲ್ಲ ನೀವು ಬಾಂಡೆ ಯೂಸ್
ಇಲ್ಲ, ಈಗ ಗಾಡಿ ಗಿಡಿ ಎಲ್ಲ ಕಳ್ಸತ್ತಂತ.
ನಮಸ್ತೆ. ಭಾಳ ಜೀವಾಸನ ಎಲ್ಲ ಮಾರ್ಕೆಟ್ ಸಂತಿನೂ ಬಂದು ಬಿಟ್ಟದ.
ಬರೇ ಒಂದು ದಿವಸ ಚೆನ್ನಾಗಿ ಬಿಟ್ಟಿಲ್ಲ.
ಅಲ್ಲ, ಮತ್ತೆ ಕಾರ್ಯಕ್ರಮ ಮಾಡೋದಂದ್ರೆ ಮತ್ತೆ ಬ್ಯಾನರ್ ರೆಡಿ ಆಯ್ತು. बरं झालं आला. ओके ओके. संगीता कुठे आहे?
ಸಂಗೀತ नाही बाबा, मी
होय काय? ओके, बरं झालं आला, बरं झालं.
ಕಂಪನಿ.
ಎಲ್ಲ ಹೋಗ್ಯಾರೇನು ಹಿಂಗದ ಒಳಗೆ.
ಅವ್ರ ಮಮ್ಮಿ ಪಪ್ಪ ಬೆಡ್ರೂಮ್ ಐತಂತ.
ಓಕೆ ಓಕೆ, ಇದು ನಮ್ಮ ಬೇರೆ ಡಬ್ಬಿ ಇದೆ ಎಲ್ಲ. ಎಲ್ಲ ಇನ್ನೂ ಬೆಡ್ಗಳು ಅದಾವಲ್ಲ ಬಂದವ್ರಿಗೇನು ಏನಿದೆ? ಓಕೆ, ಗೆಸ್ಟ್ ರೂಮ್ನ ಐತಿ ನೋಡಿ ಇಲ್ಲಿ. ಶಾಂಭವಿ, ಹಾಸಿಗೆ ಅದು ಎಲ್ಲ ಅದಾವ ಇಲ್ಲಿ. ಎಲ್ಲ ರೆಡಿನೇ ಇದೆ ಅಲ್ರಿ ಎಲ್ಲ. ಎಲ್ಲ ಅವ್ರದನು ಯೂಸ್ ಆದಂಗೆ ಆತು, ಮತ್ತೆ ಎಲ್ಲ ಬಂದವ್ರಿಗೂ ಯೂಸ್ ಆತು.
ಅವೆಲ್ಲ ಹಾಕೊಂಡು ಇದ ಸುಮ್ಮನೆ ಸ್ಟೋರ್ ರೂಮ್ ರೀ, ನಮಗೆ ಅಡಿಗೆ ಮನೆ ಸಾಮಾನ.
ಹಾಂ ಹಾಂ ಹಾಂ
ಅಡಿಗೆ ಅವ ಇವ ಇವನ್ನೆಲ್ಲ ಐತಿ ಇಲ್ಲೊಂದು ನಮ್ದು ಫೀಡ್ ಐತ್ರಿ ಇದು.
ಹಾಂ.
ಮೊದಲ ಈಗ ಮಷಿನ್ ಇದ್ದು ಮಾಡಿದ ಕಂಪನಿ, ದೊಡ್ಡ ಕಂಪನಿ ಇತ್ತು ನಮ್ದು ಕೋಳಿದ.
ಅಯ್ಯ. ಹೌದೇನ್ರಿ? ಇಲ್ಲಿ ನೋಡಿ, ಇದೆಲ್ಲ ಇಟ್ಕೊಂಡಿದಾರ ಅವ್ರು.
ಇಲ್ಲೂ ಮಲ್ಕೊಳಕ್ ಅದಾವ ಬೆಡ್ಡ.
ಇಲ್ಲೂ ಎಲ್ಲ ಬೆಡ್ ಇದೆ, ಇಲ್ಲೂ ಅದಾವ. ಚಲೋ ಮಾಡ್ಯಾರಲ್ಲ ಮತ್ತೆ ಎಲ್ಲ. ನಾವು ಹಿಂಗೆ ಹೋಗಿ ಹಿಂಗೆ ಬಂದ್ವಿ. ಇದೆಲ್ಲ ಇಲ್ಲೊಂದಿದೆ ಮತ್ತೆ ಹೊರ ಬರಕೆಲಿಸ್ಕೇನಿ ಅಲಿಸ್ ಬರೋದಲ್ಲಿಗೆ. ಹಾಂ, ಅಲಿಸ್ ಬರೋದಲ್ಲಿಗೆ. ಹಾಂ, नहीं ಬರಕ್ಕೆ ಬರಕೆಲಿಸ್ಕೆ ಅಲಿಸ್ ಬರೋದಲ್ಲ. ಹಾಂ, ಅಯ್ಯೇ, ಭಾಳ ಕೊಟ್ಟಾರಲ್ಲ. ಬದ್ನಿಕಾಯಿ ಪಲ್ಯ, ಹಾಂ, ಬದ್ನಿಕಾಯಿ ಪಲ್ಯ, ಅನ್ನ, ಮಸಾಲೆ ಅನ್ನ. ರಂಗೋಲಿ ಎಷ್ಟು ಚಂದ ಹಾಕಿದಾಳ ನೋಡಿ, ಎಷ್ಟು ಮಸ್ತ್ ಮಾಡ್ತಾಳ. ನೀಟಾಗಿ ಮನೆ ಎಲ್ಲ ಇದು ಮಾಡ್ಕೊಂಡು ಲೈಟಿಂಗ್ ಸರನು ಮಾಡ್ಯಾರ. ದೀಪಾವಳಿ ಹಬ್ಬದ ಕಾರ್ತಿಕ್ ಬುಟ್ಟಿ ಎಲ್ಲ ಹಚ್ಚಾರ.
ಸುರೇಶ.
चांगलं असं तुम्ही बरं. हा, बरं झालं. आत्या, आत्या, बरं आहेस आत्या?
इकडे बघतो.
शरण शरण शरण.
ಸಮಕೊಂಡ್ರಲ್ಲಿ.
ಒಂದು ಅಜ್ಜಿ ಕೊಟ್ಟಾರ, ಹಳಿ ಬ್ಲೌಸ್ ಕೊಟ್ಟಾರ. होय, चांगला आहे. चलो, साडी मस्त ಐತೆ.
ಅಜ್ಜಿ ನೋಡ್ರಿ, ಅಲ್ಲಿಂದ.
हे बघा, आता हे कल ಎಲ್ಲ हातात लावून दिले.
ಅದೆಲ್ಲ.
आणि ते दोन्ही जंपर लाल हे जरी ते लावून दिले ते तसंच आहे ते.
हा हा ओके.
दोन घालून घेणे. आणि लावून दिले.
आता हे ह्याच्यावर ते ह्या साडीवर.
दवाखान्यात जाऊन आल्या, उद्या येत्या.
सकाळी सकाळी.
येत्या सकाळी.
बघा हे संगीता मी
ते घालून घ्यायचं रोज रोज घालायला हे. ते ह्याला पिको करून गोंडे बांधलं इथं बस. लई केले की. नको नको मौसी, काम करता भात बसू ते बघा. थांबा, अजून कोण कोण जेवत्यात, कोण कोण. सांबर पण लई केले. हाय आरोही, हाय. ಏನ್ ಮಾಡ್ತಾ ಇದೀರಿ ನೀವ? ನಿದ್ದಿ ಬಂದೈತಿ, ಮಲ್ಕೋತೀರಿ? ನಿದ್ದಿ ಬಂದದ? ಬಾ ಬಾ. ಇಲ್ಲ ಇಲ್ಲ, ಯಾಕ? ಬಾಲ ಅಣ್ಣ ಎತ್ಕೋತೆ ಬಾ. ಬೇಡ, ಇಲ್ಲ. ಹಾ? ಎಲ್ಲ ಮಾತಾಡ ಪೂಜಾ, ಎಲ್ಲ ಮಾತಾಡ್ತಾ ಇದೀವಿ. ಮರ ಟಿವಿ ನೋಡ್ತಾರೆ, ಯಾವಾಗ್ಲೂ ಟಿವಿ ಚಾಲು ಇರ್ತದ ಅವ್ರ ಮನೆಯೊಳಗ. ಇಲ್ಲೆಲ್ಲ ಪಾಪು ಭಾಳ ಜೋರಾಗಿ, ಭಾಳ ಜೋರಾಗಿ ಹೇಳಿ ಏನೇನೋ ಅನ್ನತ್ತಾಳ ನೋಡಿ.
ಈಗೊಂದು ಅಷ್ಟೇ ಹೇಳಿ. ಸೇಮ್ ಆಗೋದಿಲ್ಲ.
Same same. ಹಾ, ಅದ ಹಾಡ ಡ್ಯಾನ್ಸ್ ಮಾಡಕ್ಕೆದಾಳು ಅಲ್ಲಿ ನೋಡಿ ಕೂಡ ಅನ್ನತ್ತಾಳ ಇಲ್ಲಿ. ಏನ್ ಬೇಕು?
ಬಂಗಾರಿ ಸಾಂಗ್.
ಪಾಪು, ಹಾ, ನೀನೇ ಒಂದ್ ಸಣ್ಣ ಛೋಟಾ ಪಾಪು ಅದಿ ಇಲ್ಲಿ ನೋಡು. ಹಾ, ಅವಳ ಕೈ ಹಾಕೊಂಡು ನೋಡು. ಹಾ, ಹಾಡ ಹೇಳ್ತಿ, ಹೇಳು ಹೇಳು. ಹಾ, ಏನದ? ಅವಳು ಹೇಳ್ತಾ ಕೊಡಾಕಿಗೆ ಏನು? ಹಾ ಹಾ, ಹೇಳು ಏನು? ಇದೆಲ್ಲ ಎಷ್ಟೊಂದ್ ಮಾಡಿದೀರಾ ಅಕ್ಕ? ಕವಾ ಕೆಲಸ ಭಾಜಿ आता पडलं शिजलं पण एवढं लवकर.
बस जरा जरा एक
ಮಾಮಾರಿ ನಾವೆಲ್ಲ ಇಲ್ಲ ಮಾಮ.
सांबार पिवा, हे पिवा.
ಕಡಿ ಕಡಿ ಊಟ ಮಾಡತ್ತಾರ ನೋಡಿ. ಹಾ, ಅನ್ನು.
ಮಾವಿನ ಗಿಡ.
ನಾಗರಾಜ್, ಯಾವಾಗ ಊಟ ಮಾಡೋರು ಈಗ? ಏನ್ ಆರೋಗ್ಯ ಜೋರಾಗಿ ಹೇಳ ಭಾಳ. ಅಯ್ಯೇ ನೋಡ್ರಿ. ಬಂದ ತಕ್ಷಣ ಹೆಂಗ್ ನೋಡ್ ಮಾಡಿದ್ನಿ. ಹತ್ತು ಮೇಲೆ ಏನೋ ಮಾಡ್ಯಾಳ.
ಸುಶು ಮಾಡಿದೆ ಹತ್ತು.
ಹಾ.
ಡ್ರಿಲ್ಲೆ.
ಈಗ ಹೋಗೋದ?
ಡ್ರಿಲ್ಲೆ ಅಂದ್ರೆ ಗಾಡಿ ಮೇಲೆ.
ಏನ್ ಹೆಸರು ಇಟ್ಟಾಳವ ಬಾಬು? ಏನೇನ್ ಹೆಸರು ಇವೆಲ್ಲ? ಚಿಕ್ಕು ಬಾ ಬಾಬು. ಅಯ್ಯೇ, ಇದೇನವ? ಚಿಕ್ಕು ಬಾ ಬಾಬು. ಏನಪ್ಪ ಇದ? ಬಾಯ್ ಬಂಗಾರ, ಬಾಯ್.
ಅಡ್ಗೆ ಮಾಡೋ ಕೆಲಸ ಸ್ಟಾರ್ಟ್ ಆಯ್ತು. ಈ ನೀರು ಕಾಯಿಸ್ಕೋತಾರಂತ ಮಾಮಾರಿ. ಮಲ್ಕೋರಿಲ್ಲ, ಸ್ವಲ್ಪ ರೆಸ್ಟ್ ಮಾಡ್ರಿ ಈಗ. ಅಲ್ರಿ ಕರೆ ಆದ್ರೂ.
ಅವ ಎಲ್ಲ ಕಡೆ ಎಲ್ಲ ಡೆಕೋರೇಷನ್ ಇವೇ ಮಾಡ್ತಾರೆ.
ಇವರೇ ಮಾಡೋರು ಈಗ. ಮಸ್ತ್ ಇದಾರಲ್ಲ ಅಲ್ಲಿ. ಬ್ಯಾನರ್ ಅಂತೂ ರೆಡಿ ಆಗತೈತೆ ನಮ್ದು. ಗಾಡಿ ಈ ಕಡೆ ಒಳಗೆ ಬಂತು. ಸರಸ್ವತಿ ಅಕ್ಕ ಮತ್ತು ಇವರು ಭಾಗ್ಯ, ಪೂಜಾ ಎಲ್ಲರೂ ಬಂದ್ರು. ಬರ್ರಿ ಬರ್ರಿ. ಗಾಡಿ ठेवायला ह्या काय इथं तिथं रूम आहे इथं. हां, आणि हॉल पण छान आहे.
ಇಲ್ರಿ, ಸೊಳ್ಳೆ ಎಲ್ಲ.
ते त्यांचं पोरगं होतं. ಚಾಲು ಮಾಡ್ಯಾರ ಈಗ ಕೊಬ್ಬರಿ ತೆಂಗಿನಕಾಯಿ ಅದು. ಅದೇ ಅದೇ. ಮಲ್ಕೋರಿ ಈಗ, ಬೇಗ ಮಲ್ಕೊಂಡ್ಬಿಡ್ರಿ ಮತ್ತೆ ಬೆಳಿಗ್ಗೆ ಬೇಗ. ಹಾಂ ಹಾಂ, ಮಾಮಾರಿ, ಮಾಮಾರ್ದು, ಮಾಮಾರಿ ಅದ ರೆಸ್ಟ್ ಮಾಡ್ರಿ ನೀವು. ಓಕೆ, ನಾವು ರೆಸ್ಟ್ ಮಾಡ್ತೀವಿ. ಹಾಂ, ಓಕೆ. ಹಾಂ ಹಾಂ. ಶುಭ ಮುಂಜಾನೆ ಅಭಿಮಾನಿಗಳೇ. ಎಲ್ಲಿದ್ದೀವಿ? ನಿನ್ನೆ ವಿಡಿಯೋ ಮಾಡಿದ್ದೀನಲ್ಲ, ಅದ್ರೊಳಗೆ ನಿಮ್ಗೆ ತೋರಿಸಿದ್ದೀನಿ. ಸ್ಪೆಷಲ್ ಅದ ಇಲ್ಲಿ ರೆಸಾರ್ಟ್. ನಮ್ಮ ಊರಾಗ ಸಿಂಧಿ ಗುರ್ಬೇಟ್ ಒಳಗೆ ಫಸ್ಟ್ ಟೈಮ್ ನಾವು ಹಾಲ್ಟ್ ಮಾಡಿದೀವಿ. ಮಸ್ತ್ ಅಂದ್ರೆ ಮಸ್ತ್ ಅದ. ನಿದ್ದೆ ಅಂತೂ ಬಹಳ ಚಲೋ ಆಯ್ತು. ಒಂಥರ ಕೂಲ್. ಎಲ್ಲೋ ನಾನಂತೂ ಸಿಂಧಿ ಗುರ್ಬೇಟ್ ಬಂದಿದ್ದೀನಿ ಅಂತ ಅನಿಸ್ತಾ ಇಲ್ಲ, ಎಲ್ಲೋ ಒಂದು ಪಿಕ್ನಿಕ್ ಸ್ಪಾಟಿಗೆ ಹೋದಂಗೆ ಆಗದ ನನಗೆ. ಈಗ ನಮ್ಮ ಕಾರ್ಯಕ್ರಮಕ್ಕೆ ನಾವು ರೆಡಿ ಆಗ್ಬೇಕಾಗ್ತದ. ಟೈಮ್ ಆಗ್ಯದ ಬೆಳಿಗ್ಗೆ ಬೆಳಿಗ್ಗೆ. ಈಗ ನಾವು 6:30 ಆಗೈತೆ ಟೈಮ್, 6:30 ಆಗದ. ಚೆನ್ನಾಗಿದೆ, 6 ಆಗದ. ಆಮೇಲೆ ಎಲ್ಲ ಎಲ್ಲ ನಮ್ಗೆ ವ್ಯವಸ್ಥೆ ಮಾಡಾಕ ಕೆಂಪಮ್ಮ ಅಂತ ಒಬ್ಬಾಕಿ ಅದಾಳ ಇಲ್ಲಿ. ಅವಳು ಬೆಳಿಗ್ಗೆ ನಮಗೆಲ್ಲ ನೀರು ಕಾಯಿಸ್ಕೊಡೋದು, ಬಿಸಿನೀರು ಎಲ್ಲ ರೆಡಿ ಮಾಡ್ಕೊಡೋದಾಯ್ತು. ಆಮೇಲೆ ನಾವು ಎಲ್ಲಿ ಮಲ್ಕೊಂಡಿದ್ವಿ ಆ ಜಾಗ ಏನು ತೋರಿಸ್ತೀನಿ. ಊರಿಗೆ ಬಂದಾಗ ಇಲ್ಲಿ ಬರ್ರಿ, ಹಾಂ, ನಿಮಗೂ ಚೆನ್ನಾಗಿರ್ತದೆ ಇರಾಕ. ಏನೂ ಚಿಂತೆ ಮಾಡಕ್ಕೆ ಹೋಗಬೇಡಿ, ಯಾಕಂದ್ರೆ ಆರಾಮಾಗಿ ನಿಮಗೆಲ್ಲ ವ್ಯವಸ್ಥೆ ಇಲ್ಲಿ ಮಾಡ್ಕೊಡ್ತಾರ. ಸಿಂಧಿ ಕುರ್ಬೇಟಿಗೆ ಬಂದಾಗ ನೀವು ಗೋಕಾಕ್ ಫಾಲ್ಸ್ ನೋಡಕ್ಕೆ ಬಂದ್ರೂ ಇಲ್ಲಿ ಇರ್ಬೋದಲ್ಲ. ಅದೇ ಮಸ್ತ್ ಅಂತೂ ಅದ. ಅವ್ರ ನಂಬರ್ ಇಲ್ಲಿ ನಂಬರ್ ಕೊಟ್ವಿ ಅಂದ್ರೆ ಅವಾಗ ನೀವು ಆ ನಂಬರ್ ತಗೊಂಡು ಅವ್ರಿಗೆ ಫೋನ್ ಮಾಡ್ಕೊಂಡು ಬರ್ಬೋದು. ರಾತ್ರಿ ಇಲ್ಲೇ ಹಾಲ್ಟ್ ಮಾಡಿದ್ದೆ. ಅಪ್ಪು ಇಲ್ಲಿ ಮಲ್ಕೊಂಡನ್ರಿ. ನಿದ್ದೆ ನಡ್ದದ ಒಂದು ಜೋರ.
ಅದಾವ. ಬಾ, ಹಾಯ್, ಬಾ ಬಾ ಬಾ. ಮಾಡಿದೀರಾ ಅದಕ್ಕೆ? ಅಲ್ಲಿ ಬರಾಕ್ ದಾರಿ ಮಾಡಿದೀರಾ?
ಹಾ, ದಾರಿ ಐತ್ರಿ.
ಅದ್ರಾಗಿನ್ ಬರ್ತಾ ಇದಾವಲ್ಲ.
ಓಡಿ ಬರ್ತಾರ.
ಮೂರ್ ಜನ ಇದಾರೆ. ಚಲೋ ಇದೆ ಇದೆ. ವಿ ಸರ್ಕೌಸ್ ಅಂತ ಹೇಳಿ ಮ್ಯಾರೇಜ್ ಹಾಲ್, ಕಲ್ಯಾಣ ಮಂಟಪ, ಸಿಂಧಿ ಗುರ್ಬೆಟ್ಟು. ಫೋನ್ ನಂಬರ್ನು ಇದೆ ಇಲ್ಲಿ. ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಅವ್ರು ಎಲ್ಲಿ ಹೋದ್ರು ಯೋಗ ಮಾಡೋದು ಇದರಿಂದ ಅವ್ರ ಆರೋಗ್ಯ ಭಾಳ ಚಲೋ ಅದ. ಹೋಗ್ಬರ್ರಿ ಹೋಗಿ. ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿ ನಮ್ಗೆ ತಂದು ಬಿಟ್ಟಂಗ ಆಗ್ಬಿಟ್ಟದ ನೋಡ್ರಿ ಇದು. ಇದಾರೆ ಅಡಿಗೆದವ್ರು. ಈಗ ಸ್ಟಾರ್ಟ್ ಆಗೈತೆ ಎಲ್ಲ ಕೆಲಸ. ಮಸಾಲೆ. ಹಾಯ್. ನೀವು ಬಂದಾಗ.
ಈಗ ನನಗ ಅಕ್ಕಿ ಎತ್ಕೋಬೇಕ.
ಹೌದಾ? ಆಯ್ತಾಯ್ತು.
ಏನ್ ಅಮ್ಮ ಜಿಮ್ಮಿಗೆ ಹೋಗಿ ಎಷ್ಟು ಸಣ್ಣ ಬಿಟ್ಟಳು.
ಚೆನ್ನಾಗಿ.
ಓ ಇಲ್ಲ, ಜಿಮ್ಮಿಗೆ ಹೋಗಿ ವೇಟ್ ಜಾಸ್ತಿ ಆಗ್ಬಿಟ್ಟೈತಿ.
ನೋಡಿ, ನೋಡಿದ್ರ ನೋಡಿದ್ರ ಹೂವು. ನನಗೆ ಹೂವು ಅಂದ್ರೆ ಭಾಳ ಇಷ್ಟ ಅಂತ ಹೇಳಿದ್ದೆ ಅಲ್ಲ ನಾನು ನಿಮ್ಗೆ. ಅದಕ್ಕೆ ಎಷ್ಟೊಂದು ಹೂ ತಗೊಂಬಂದ ನೋಡ್ರಿಪ್ಪ. ರೀ ಆಯ್ತು. ನಂದು ಎಲಿ ಚೀಲ.
ನನಗ ಇಲಿ ಚೀಲ.
ಅಲ್ಲ, ಇಷ್ಟೆಲ್ಲ ಆದ್ರೂ ಎಲಿ ಚೀಲ ತಗೊಂಡಿಲ್ಲ.
ತಗೊಂಡ್.
ನನ್ಗೆ ನಮಸ್ಕಾರ. ನನ್ಗೆ ಗೊತ್ತಾ ಸಿಗ್ತಾ ಇದ್ದೀನ ನಿಮ್ಗೆ. ನನಗೆ ಈ ಊರೊಳಗೆ ಒಂದು ನನ್ನ ಅಭಿಮಾನಿಗಳ ಹೆಸರಿಟ್ಟಾರೆ, ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀ ಅಲ್ಲಿ ಅಂತ ಹೇಳಿ. ಅದ್ರ ಸಲುವಾಗಿ ಈ ಲುಕ್ ಹಾಕೊಂಡೆ. ಈ ಸೀರೆ ಯಾರು ಕೊಡ್ಸಿದ್ ಗೊತ್ತಾ? ನನ್ನ ಮಗ ಶರಣ್ ಕುಮಾರ್ ಫಸ್ಟ್ ಸ್ಯಾಲ್ರಿ ಒಳಗೆ ಕೊಡ್ಸಿದ ಸೀರೆ ಅದ. ನನಗೆ ಭಾಳ ಇಷ್ಟ ಆಗೈತಿ. ನಾನು ಎಲ್ಲ ಸ್ಯಾರಿನೂ ಹಾಕೊಂಡಿದ್ದೀನಿ ಖರೆ, ಇದೇನು ನಂಗೆ ಭಾಳ ಸ್ಪೆಷಲ್ ಅನ್ಸತ್ತೆ, ಹಾಕೊಂಡಂಗ ಅನಿಸ್ತೋತ. ಮತ್ತು ನಮ್ಮ ರಾಯರ್, ಪತಿ ರಾಯರ್ ಅಲ್ಲಿ ರೆಡಿ ಆಗ್ತಾ ಇದ್ದಾರೆ. ತೋರಿಸ್ತೀನಿ ನಿಮ್ಗೆ, ಭೇಟಿ ಮಾಡಿಸ್ತೀನಿ. ಬರ್ರಿ, ಆರಾಮಿದ್ದೀರಿ? ಹಾಂ, ರೆಡಿ ಆಗಿದ್ದೀವಿ. ಅದೇ ಮತ್ತೆ ವೈನಿ ಅದು ಇವ್ರೇನು ಮಾಡ್ತಾರ ಸುಮ್ಮನೆ. ಇಷ್ಟು ಕ್ಲಿಯರ್ ಕಟ್ ಬರತೈತಿ. ಪಂಚೆ ಕಟ್ಟವರು ನಮ್ಮ ಊರದವರು, ಸ್ಪೆಷಲ್ ನಮಗೆ. ಅವ್ರ ಬಂದಿದ್ದಾರೆ. ಪಟ್ಕ ಸುತ್ತಾಕ. ಫೈನಲ್ ಪಟ್ಕ ಅಂತೂ ಭಾಳ ಮಸ್ತ್ ಕಾಣಿಸ್ತಾ ಇದೆ. ಫಸ್ಟ್ ಟೈಮ್ ನೋಡಿದೀನ ಈ ಲುಕ್ ಒಳಗೆ ಇವ್ರಿಗೆ. ಆಮೇಲೆ ಇವಾಗ ದೋತ್ರ ಅಂತೂ ಮಸ್ತ್ ಆಗ್ತದ ಅನ್ಸ್ತಾ ಇದೆ. ರಾಮಾಚಾರಿನ ಸೇಮ್. ನೋಡೋಣ ಈಗ, ಆಮೇಲೆ ರೆಡಿ ಆದ್ಮೇಲೆ ತೋರಿಸ್ತೀವಿ ನೀವು. ಈ ರಿಟೈರ್ಮೆಂಟ್ ಫಂಕ್ಷನ್ ವಿಡಿಯೋ ಆಮೇಲೆ ಬರ್ತಾ ಇದೆ. ವಿಡಿಯೋಗ್ರಾಫರ್ ಅವ್ರು ರೆಡಿ ಮಾಡ್ತಾ ಇದ್ದಾರೆ. ನಾವು ಇದೆಲ್ಲ ಮುಂಚೆ ಮಾಡಿದ ವಿಡಿಯೋ ಇದೆ, ಅದೆಲ್ಲ ನೋಡ್ರಿ ಯಾವ್ಯಾವ ರೀತಿ ಅದ. ಭಾಳ ಒಳ್ಳೆ ಹಾಲ್ ಇದೆ, ಭಾಳ ಮಸ್ತ್ ಇದೆ. ಆಮೇಲೆ ವಿಡಿಯೋ ಸಲುವಾಗಿ ನೀವು ಕಾಯ್ತಾ ಇದ್ದೀರಾ ಅಂತ ಗೊತ್ತದ. ಬೇಗ ನಿಮ್ಗೆ ವಿಡಿಯೋ ಬಿಡ್ತೀವಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ ನೋಡಿ.